ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಆರ್ ಎಸ್ ಎಸ್ಗೆ ದೇಣಿಗೆ ಕೊಡೋರು ಯಾರು ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಹೊರ ರಾಜ್ಯ, ಹೊರದೇಶದಿಂದ ಆರ್ ಎಸ್ ಎಸ್ಗೆ ಏನಾದ್ರೂ ದೇಣಿಗೆಯನ್ನ ನೀಡಲಾಗ್ತಾ ಇದೆಯಾ? ದೇವಸ್ಥಾನದ ಹುಂಡಿ ಹಣಕ್ಕೂ ಲೆಕ್ಕ ಇರತ್ತೆ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ. ಆರ್ ಎಸ್ ಎಸ್ನವರು ದೇವರಿಗಿಂತ ದೊಡ್ಡವರ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಚಿತ್ತಾಪುರದಲ್ಲಿ ಹನ್ನೊಂದು ಸಂಘಟನೆಗಳು ಅನುಮತಿಯನ್ನ ಕೋರಿವೆ ಅನ್ನೋದಾಗಿಯೂ ಕೂಡ ಈ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದಾರೆ.
ರಾಜ್ಯ ಸರ್ಕಾರದ ಹೋಗಬೇಕು. ಬಟ್ ವಿಶೇಷವಾಗಿ ಹಿಂದಿನ ಸರ್ಕಾರದಲ್ಲಿ ಸರ್, ಹಿಂದಿನ ಆಯವ್ಯಯದಲ್ಲಿ ಕೇಂದ್ರ ಸರ್ಕಾರ ಮೂರು ಸಾವಿರದ ನಾನ್ನೂರ
ಇನ್ನು ಈಗಾಗಲೇ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಥಸಂಚಲನವಾಗಿ ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಕಾರಣವಾಗಿತ್ತು. ಅದಾದ ನಂತರದಲ್ಲಿ ಆರ್ ಎಸ್ ಎಸ್ ಏನು ಅಧಿಕೃತವಾಗಿ ರಿಜಿಸ್ಟರ್ ಆಗಿದೆಯಾ ಅಥವಾ ಆರ್ ಎಸ್ ಎಸ್ಗೆ ದೇಣಿಗೆ ಬರ್ತಾ ಇರೋದಾದ್ರೂ ಎಲ್ಲಿಂದ ಅನ್ನುವಂಥ ಚರ್ಚೆಗಳು ಕೂಡ ಆರಂಭ ಆಗಿತ್ತು.
ಆದರೆ ಅವರ ಐನೂರ ಹದಿನೇಳು ಕೋಟಿ ಅಷ್ಟೇ. ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಇದು ಅವ್ರ ಪಾಲು ಬರಲಿ, ಅದೇ ಪೂರ್ಣ ದುಡ್ಡು ಕೊಟ್ಟು ನಾವು ಕೇಂದ್ರ ಸರ್ಕಾರದ ಕೊಟ್ಕೊಂಡು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಕೂಡ ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ.